ಎತ್ತಿ ಬಡದರ ನೀನು ಸತ್ತಿ, ಹಗರಂತ ತಿಳಿಬ್ಯಾಡ ಕೈ ಕುಸ್ತಿ. ಕಣದಾಗ ಕೊಟ್ಟರ ಎಂಟ್ರಿ, ಎಲ್ಲರೂ ಹತ್ತಿರಿ ಶಾಂತಿ, ನನ್ನ ಜೋಡಿ ಆಡ್ತಾನಂದ ಹೊರಗೋಗಿ ನೀ ಕುಂತಿ.
ಫ್ರೆಂಡ್ಸ್, ವಿಡಿಯೋ ನೋಡ್ತಿರಲ್ಲ, ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಿಮ್ಮ ಫೋಟೋ ಹಾಕ್ಕೊಂಡು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮೊದಲನೇದಾಗಿ ವಿಡಿಯೋನ ಎಂಡುವರೆಗೆ ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ಅದಕ್ಕಿಂತ ಮುಂಚೆ ಅಲೈಟ್ ಮೋಷನ್ನ ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಸಾಂಗ್ ಬಂದುಬಿಟ್ಟು ಕೈ ಕುಸ್ತಿರುತ್ತೆ, ಅದಕ್ಕೋಸ್ಕರ ಮಾಡಿದ್ದೀನಿ. ಸೊ ಜಸ್ಟ್ 13 ಸೆಕೆಂಡ್ ಇದೆ, ಆದ್ರೂ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೋಡಿರಲ್ಲ, ಇವಾಗ ಫೋಟೋ ರೀಪ್ಲೇಸ್ ಮಾಡ್ಕೊಳ್ಳೋದು ಅಂತಲೂ ಮೊದಲದಾಗಿ ಎಲ್ಲ ನಿಮಗೆ ನೀಟಾಗಿ ಮೊದಲಿಂದ ತಿಳಿದಿದೆ. ಸೊ ಯಾರಾದರೂ ಹೊಸಬರು ನೋಡ್ತಿರ್ತಾರೆ, ಅವರಿಗೂ ಅರ್ಥ ಆಗಬೇಕಲ್ಲ, ಅದಕ್ಕೋಸ್ಕರ ಈಸಿಯಾಗಿ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೋದು. ಸೊ ಅದು ಹೇಗಪ್ಪ, ಬನ್ನಿ ತೋರಿಸ್ಕೊಡ್ತೀನಿ. ಸೊ ನಾನು ಇವಾಗ ಅಲೈಟ್ ಮೋಷನ್ ಲೋಗೋನ ಎಂಟರ್ ಇಲ್ಲಿ ಹಾಕ್ಕೊಳ್ತೀನಿ ನೋಡಿ ಈ ಥರ. ಯಾಕಂದರೆ ಫೋಟೋ ಎಲ್ಲ ನಿಮಗೆ ರೀಪ್ಲೇಸ್ ಮಾಡಿ, ನಾನು ಜಸ್ಟ್ ರೀಪ್ಲೇಸ್ ಮಾಡೋದು ಹೇಗೆ ಅಂತಲೂ ಈಸಿಯಾಗಿ ತೋರಿಸ್ಕೊಡ್ತೀನಿ ನೋಡಿ. ಸೊ ಇಲ್ಲಿ ಬಾಳುವಣ್ಣ ಫೋಟೋ ಕೊಟ್ಟಲ್ಲಿ ಇಲ್ಲಿ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ಸ್ಟಾರ್ ಮೇಲೆ ಓಕೆ ಮಾಡಿಕೊಂಡು ಸೊ ಇಲ್ಲಿ ಅಲೈಟ್ ಮೋಷನ್ ಲೋಗೋನ ಈ ಥರ ಎಂಟರ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಫೋಟೋ ರಿಪ್ಲೇಸ್ ಮಾಡುವಾಗ ನಿಮಗೆಲ್ಲ ಗೊತ್ತಿದೆಯಲ್ಲ, ಅದಕ್ಕೋಸ್ಕರ ಈ ಥರ. ಸೊ ನೋಡಿದ್ರಲ್ಲ, ಈ ಥರ ಅಲೈಟ್ ಮೋಷನ್ ಲೋಗೋನ ಅಥವಾ ಕೈನ್ಮಾಸ್ಟರ್ ಲೋಗೋನ ಏನು ಮಾಡಿದ್ರಿ, ರಿಪ್ಲೇಸ್ ಮಾಡ್ಕೊಂಡ್ರಿ. ಇದೇ ಒಂದು ಫೋಟೋದಲ್ಲಿ ಮತ್ತೆ ಇದೇ ಥರ ಬಾಳುವಣ್ಣ ಫೋಟೋನ ರಿಪ್ಲೇಸ್ ಮಾಡ್ಕೊಳ್ಬೋದು. ಸೊ ನಾನು ಅಲೈಟ್ ಮೋಷನ್ ಲೋಗೋ ನಿಮ್ಗೆ ಕೊಟ್ಟಿರ್ತೀನಿ, ಅಲೈಟ್ ಮೋಷನ್ ಅಥವಾ ಕೈನ್ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ. ಸೊ ಈ ಥರ ರಿಪ್ಲೇಸ್ ಮಾಡ್ಕೋಬೇಕು, ಇಷ್ಟೇ ಇರೋದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮತ್ತು ಮರಿಬೇಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಇದೆಲ್ಲ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತಲೂ ನಿಮಗೆಲ್ಲ ನೀಟಾಗಿ ಗೊತ್ತಿದೆ, ಅದನ್ನು ಒಂದು ಸಲ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಬ್ಯಾಕ್ಗ್ರೌಂಡನ್ನ ಇಲ್ಲಿ ಬ್ಲಾಕ್ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ಒಂದು ಫೋಟೋನ ಆ್ಯಡ್ ಮಾಡ್ಕೋಬೇಕು. ಈ ಥರ ಒಂದು ಫೋಟೋನ ಆ್ಯಡ್ ಮಾಡಿಕೊಂಡು ಇದನ್ನು ಇಷ್ಟು ತೊಗೊಳ್ಬೇಕು. ಇಷ್ಟು ತೊಗೊಂಡು ಇಲ್ಲೊಂದು ಬೀಟ್ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನು ಈ ಥರ ಮತ್ತೆ ಎಳ್ಕೊಳ್ಬೇಕು. ಎಳ್ಕೊಂಡು ಇಲ್ಲೊಂದು ಬೀಟ್ ಹಾಕ್ಕೊಂಡು ಇದನ್ನು ಇಷ್ಟು ತೊಗೊಳ್ಬೇಕು. ಇಲ್ಲಿ ಬಾರ್ಡ್ರ್ ಹಾಕ್ಕೊಳ್ಬೇಕಂತ ನಾನು ನಿನ್ನೆ ಎಲ್ಲ ನಿಮಗೆ ನಿನ್ನೆ ಒಂದು ವೀಡಿಯೋ ಹಾಕಿದ್ದೀನಿ, ಆ ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ನೋಡಿ, ವಿಡಿಯೋ ಯಾವ ಥರ ಬಂದಿದೆ ಅಂತಲೂ ತಿಳಿಸ್ಕೊಡ್ತೀನಿ, ಒಂದು ಸಲ ತೋರಿಸ್ಕೊಡ್ತೀನಿ ನೋಡಿ ಈ ಥರ. ಸೊ ಅದು ಸ್ಪೀಡಲ್ಲಿ ಬಂದಿದೆ. ಸೊ ಸ್ಪೀಡನ್ನು ಹಾಕೋಣ, ಅದನ್ನು ಮಾಡ್ಬೋದು ಸ್ಪೀಡಾಗಿ. ನಿಮ್ಗೆ ಏನಾದ್ರು ಸ್ಪೀಡ್ ಬೇಕಪ್ಪ ಅಂತಂದರೆ ಇಲ್ಲಿ ಎಂಟ್ರ್ ಇದನ್ನು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಹತ್ರದಲ್ಲೇ ಹಾಕ್ಕೊಳ್ಬೇಕು. ಸೊ ಈ ಥರ ಹತ್ರದಲ್ಲಿ ಹಾಕ್ಕೊಂಡು ಈ ಥರ ಎಳ್ಕೊಳ್ಬೇಕು. ಈ ಥರ ಎಳ್ಕೊಂಡ್ರೆ ನಿಮಗೆ ಇಲ್ಲಿ ನೋಡಿ ಇವಾಗ ಎಷ್ಟು ಸ್ಪೀಡಾಗಿ ನಿಮಗೆ ಈ ಒಂದು ವೀಡಿಯೋದ್ದು ಸ್ಪೀಡಾಗಿ ಕಾಣಿಸುತ್ತೆ ನಿಮಗೆ ನೋಡಿ. ಸೊ ಈ ಥರ ಇಷ್ಟೇ ಸ್ಪೀಡ್ ಇರೋದು. ಇಲ್ಲಿ ನೀವು ಮತ್ತೆ ಇಲ್ಲಿ ಒಂದು ಪ್ಲಸ್ ಹಾಕ್ಕೊಂಡು ಈ ಥರ ಅಂದ್ಕೊಳ್ಬೋದು.
ಈ ಥರ ಕಾಣಿಸ್ತಲ್ಲ. ಇದಾದ ನಂತರ ರೌಂಡ್ ಶೇಪ್ ಹಾಕ್ಕೊಳ್ಬೇಕು, ಅದನ್ನು ಈ ಥರ ಹಾಕ್ಕೊಂಡು ಸೊ ಇಲ್ಲಿ ಕಲರ್ನ ಆಫ್ ಮಾಡಿಕೊಂಡು ಇಲ್ಲಿ ಬಾರ್ಡ್ರನ್ನ ಹಾಕ್ಕೊಳ್ಬೇಕು. ಅದಾದ ನಂತರ ಇಲ್ಲಿ ಒಂದಾದಂಥ ಎಫೆಕ್ಟ್ನ ಆ್ಯಡ್ ಮಾಡ್ಕೋಬೇಕು. ಆ ಎಫೆಕ್ಟ್ ಬಂದುಬಿಟ್ಟು ಇಲ್ಲಿರುತ್ತೆ ನೋಡಿ, ಈ ಒಂದು ಎಫೆಕ್ಟ್ನ ಆ್ಯಡ್ ಮಾಡ್ಕೋಬೇಕು. ಸೊ ಇಲ್ಲಿ ನೀವು ಇಲ್ಲಿ ಎಫೆಕ್ಟ್ ಬಂದುಬಿಟ್ಟು ನಾನು ಗ್ರೀನ್ ಇಟ್ಕೊತೀನಿ. ಗ್ರೀನ್ ಇಟ್ಕೊಂಡು ಇಲ್ಲಿ ಮಲ್ಟಿಪ್ಲೈ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿಕೊಂಡು ಈ ಜಿಯೋ ಇಲ್ಲಿನೂ ಅಷ್ಟೇ, ಈ ಒಂದು ಕಾಣಿಸ್ತಲ್ಲ ಕಲರ್, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಂಟರ್ ಪ್ರೆಸ್ ಮಾಡ್ಕೊಳ್ಬೇಕು. ಈ ಥರ ಚಿಕ್ಕದಾಗಿರ್ತಲ್ಲ ಇಲ್ಲಿ. ಸೊ ಈ ಥರ ಎಂಟರ್ ಪ್ರೆಸ್ ಹಾಕ್ಕೊಂಡು ಚಿಕ್ಕದಾಗಿ ಮಾಡಿಕೊಂಡು ಇಲ್ಲಿ ಫೋಟೋ ಕೊಟ್ಟಿದ್ದೀನಲ್ಲ ನಾನು. ಸೊ ಇಲ್ಲಿ ನೀವು ಇದನ್ನೇ ಈ ಥರ ಅಂದ್ಕೊಳ್ಬೇಕು ಈಸಿಯಾಗಿ. ಇದನ್ನು ನೋಡಿ ನಾನು ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಇದನ್ನು ಕೂಡ ಅಷ್ಟೇ ಸ್ಪೀಡಾಗಿ ಬರುತ್ತೆ ನೋಡಿ, ಇಲ್ಲ ಸ್ಲೋ ಆಗಿ ಅಲ್ಲಿ ಬರುತ್ತೆ. ಇಷ್ಟೇನೆಲ್ಲ ಫ್ರೆಂಡ್ಸ್ ಇರೋದು. ಸೊ ಇಷ್ಟು ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ವೀಡಿಯೋನ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಸೊ ಇದಾದ ನಂತರ ನೀವು ಲಿರಿಕ್ಸೂ ಬ್ಯಾಕ್ಗ್ರೌಂಡು ಎಲ್ಲ ನಿಮಗೆ ಐತೆ. ಸೊ ಅದನ್ನು ಹಾಕ್ಕೊಂಡು ಆ್ಯಡ್ ಮಾಡ್ಕೋಬೇಕು. ನಿಮಗೆ ಜಸ್ಟ್ ಯಾವ ಥರ ಮಾಡಿದೆ ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಸೊ ಫ್ರೆಂಡ್ಸ್ ಬನ್ನಿ, ಇದಾದ ನಂತರ ಇಲ್ಲೆಲ್ಲ ನೀವು ರೀಪ್ಲೇಸ್ ಮಾಡೋದು ಗೊತ್ತಾಯ್ತಲ್ಲ ನಿಮಗೆಲ್ಲ. ಇದಾದ ನಂತರ ಇಲ್ಲಿ ವೀಡಿಯೋನ ಡೌನ್ಲೋಡ್ನ ಆಕ್ಸೆಪ್ಟ್ ಮಾಡ್ಬೋದು. ಇಷ್ಟೇ ಫ್ರೆಂಡ್ಸ್ ಇರೋದು. Thank you.